ಏನು ಸಣ್ಣ ಪುಟ್ಟ ಗಟ್ರ ದಂಡಿ ನಿಂತು ಅಲ್ಲಿ ನಿಂತ ರೀಲ್ಸ್ ಗೀಲ್ಸ್ ಮಾಡ್ಕೊಂಡು ಬೆಂಗಳೂರು ತನಕ ಹೋಗಿ ಒಂದು ಮೂರು ಸಿನಿಮಾ ಮಾಡಿ ಮಾಮಗಳ್ರೆ. ಎಲ್ಲ ನಿಮ್ಮ ಪ್ರೀತಿ ವಿಶ್ವಾಸ ಅಂತ ಹೇಳಕ್ ಇಷ್ಟಪಡ್ತೀನಿ ನಾನು. ಇನ್ನು ಹೆಣ್ಮಕ್ಳು ಹೆಂಗಪ್ಪ ಅಂದ್ರೆ ಬರೀ ಗಂಡು ಮಕ್ಳು ಆಟ ಹುರುಪಿರಲ್ಲ ನಮ್ಮ ಕಡೆ. ಹೆಣ್ಮಕ್ಳು ಒಂದು ಹುರುಪ ಅನ್ನಕ್ಕೆ ಒಂದು ಎಕ್ಸಾಂಪಲ್ ಕೊಡ್ತೀನಿ ನಾನು. ಮಂಗಳೂರ ಉಡುಪಿ ಗಿಡುಪಿ ಹೋದ್ರೆ ಅಲ್ಲಿ ಹೆಣ್ಮಕ್ಳು ನೋಡ್ಬೇಕು ಎಷ್ಟು ಸಾಫ್ಟ್ ಮಾತಾಡ್ತಾರೆ, ಹ್ಯಾಪಿ ಮ್ಯಾರಿಡ್ ಲೈಫ್. ನಮ್ಮ ಕಡೆ ಮದ್ಯಾಗ ನೋಡ್ಬೇಕು, ಏ ಮಾಮ ಏ ತರ್ಸಿಲ್ಲ ಸಳಿ ಮಗನ, ಅಲ್ಲಿಂದ್ರ ಒದಕೋತ ಬರ್ತಿರ್ತಾರ ಹಂಗ. ಅವ್ರಿಗೆ ನಮ್ಗೆ ಸ್ವಲ್ಪ ಬಿರ್ಸ. ಇನ್ನು ಅಲ್ಲಿ ಹೆಣ್ಮಕ್ಳಿಗೆ ಇಲ್ಲಿ ಹೆಣ್ಮಕ್ಳಿಗೆ ಏನು ಫರಕಪ್ಪ ಅಂದ್ರ, ನಮ್ಗ ಅಲ್ಲಿ ಮಂಗಳೂರದಾಕಿ ಬಾಯಿ ಒಬ್ಬಾಕಿ ಮಗನ ಕರ್ಕೊಂಡು ಬಸ್ನ್ಯಾಗ ಹೊಂಟಿಳು, ಆಕಿ ಮಗ ಇದು ಬತ್ ಸುಸು ನಮ್ಮ ಭಾಷೆದಾಗ ಹುಚ್ಚಿ ಬಂದು ಬಂದು ಅವ ಅವ್ರ ಅವಾಗ ಹೇಳಿದ ಮಮ್ಮಿ ಅಂದವ. ಆ ಬಾಯಿ ಸಾಫ್ಟ್ ಇದ್ದಳು. ಬಸ್ನ್ಯಾಗ ಹೋಗಿ ಡ್ರೈವರ್ಗೆ ಪರ್ಮಿಷನ್ ಕೇಳಕ್ಕೆ, ಮಗುಗಿದ್ದು ಬಂದಿದ್ದು ಸ್ವಲ್ಪ ಗಾಡಿ ಸೈಡ್ಗೆ ಹಚ್ಚಿರತ್ತೇಳಿ. ನಮ್ಮ ಕಡೆ ಅಕ್ಕ ಒಬ್ಬಾಕಿ ಕನ್ನಡ ಸಾಲಿ ಹುಡುಗನ್ ಕರ್ಕೊಂಡು ಹೊಂಟಿಲು ಬಸ್ನ್ಯಾಗ, ನಮ್ಮ ಕಡೆ ಹುಡುಗ ಹುಚ್ಚಿ ಬಂದು ಅವ್ನು ಜನ ಜಾತ್ರೆ ಮಾಡಿಬಿಟ್ಟ. ಯಾವ ಯಾಕೆ ಅಪ್ಪ ಹುಚ್ಚಿ ಬಂದವ? ಆಕೆ ಯಾಕೆ ಡ್ರೈವರ್ನ ಕೇಳ್ತಾಳೆ, ಹೌದು ಯಪ್ಪ ಅಂದಾಕಿನ ಕಿಟಕಿಯಾಗ ನಿಲ್ಲಿ ಚಡ್ಡಿ ಕಳ್ದು ನಿಲ್ಸ್ಬಿಟ್ಲ ಅವನು. ಅವ ಮಂದಿ ಮೇಲೆ ಮುಂಗಾರು ಮಳೆ ಚಾಲು. ಇದು ನಮ್ಗೆ ಅವ್ರಿಗೆ ಒಂದು ಸ್ವಲ್ಪ ವ್ಯತ್ಯಾಸಗಳ. ಸೊ ಇನ್ನು ಕಾಲೇಜ್ ಪಾಲೇಜ್ ಹೋಗಿರ್ ಮಾಮಗೌಡ ಲಪಂಗರಾಜನ್ ಯೂಟ್ಯೂಬ್ ಚಾನಲ್ದಾಗ ಹುಡುಕ್ಯಾಡಿ ನೋಡ್ರಿ, ನಿಮಗೆಲ್ಲ ವಿಡಿಯೋಗಳು ಸಿಗ್ತಾವ. ಸೀರೆ ಗಿರಿ ಹುಡ್ಕೊಂಡು ಮಾಡೇನಿ ಬೇ. ಸೀರಿವ ಆಯಿವ ಹೆಲ್ಮೆಟ ಗಾಂಜಾ ಎತ್ತರದ ಎಲ್ಲ ಬಗ್ಗೆ, ಸೈನಿಕರ ಬಗ್ಗೆ, ರಕ್ಷಾ ಬಂಧನ ಎಲ್ಲ ನಿಮ್ಗೆ ಸಿಗ್ತಾವು. ಸೊ ಹೆಲ್ಮೆಟ್ ಬಗ್ಗೆ ಯಾಕೆ ಹೇಳತ್ತನಪ್ಪ ಅಂದ್ರೆ, ಹುಡುಗರು ಈಗ ಹುಡಿತಿರ್ತಾರ ನೋಡ್ಬೇಕು ಗಾಡಿಗಳ. ಅವ ಏನಾರು ಸ್ವಲ್ಪ ಓಟೇಕ್ ಮಾಡ್ರಿ, ನೀವು ಓಟೇಕ ಅವ ಓಟೇಕ ಅದು ತಿಂಡ್ಯಾಗ ತಿಂಡಿ ಏನಾರು ಬಿದ್ರಿ ಮೊಣಕಾಲು ಗೈಡ್ ಹೋತಂದ್ರೆ ಮನಿಗೂ ಬೇಸರ ಆಗಿಬಿಡ್ತೀರಿ. ಸೊ ಹೇಳೋ ಉದ್ದೇಶ ಏನ, ಸಣ್ಣ ಜೀವನ ಐತಿ, ಕಿರುಬಳ ಹೋದ್ರೂ ಒರಿಜಿನಲ್ ಸಿಗುದಿಲ್ಲ. ದೇವ್ರ ಒಂದು ಸಣ್ಣ ಜೀವನ ಕೊಟ್ಟನು, ಆದಷ್ಟು ಸುರಕ್ಷಿತವಾಗಿ ಇಟ್ಕೊರತ್ ಹೇಳಕ್ ಇಷ್ಟಪಡ್ತೀನಿ ನಾನು. ಗಾಡಿ ಬಗ್ಗೆ ಯಾಕೆ ಹೇಳತ್ತನಂದ್ರ, 90 95ರಾಗ ಗಾಡಿ ಬರ್ತಿದ್ವು M80 Bajaj, ನಿಮ್ಗೆ ಗೊತ್ತಿರ್ಬೇಕ್ರಿ ಕಾಕ. ಅವಾಗ ಮೇವು ಗಿವು ತರಾಕ ಭಾಳ ಯೂಸ್ ಮಾಡ್ತಿರ ಅವ್ನು. ಈಗ ಗಾಡಿಗಳು ಬಂದಾಗ ನೋಡಬೇಕು, ಮನುಷ್ಯ ಅದ್ರ ಮೇಲೆ ಕೂತಂದ್ರ 30 ರೂಪಾಯಿ ಚೀಟಿ ಹೊರಗೆ ಬರ್ತೈತಿ, ಪ್ಯಾಂಟ್ ತೆಳಗ. ಕಾಲೇಜ್ ಬರ್ತಾವ ಹುಡುಗರು ನೋಡ್ಬೇಕು, ಅವು ಜೀನ್ಸ್ ಪ್ಯಾಂಟ್ ತೆಳಗ ಹೋಗಿರ್ತಾವ, ಚೈಟಿ ಹೊರಗೆ ಬಂದಿರ್ತೈತಿ ಹಿಂಗೆ. ಮತ್ತ ಅದ್ರ ಮೇಲೆ ಮನುಷ್ಯ ಕೂತಂದ್ರ ಹಿಂಗೆ ಡಬ್ಬ ಬಿದ್ದಿರ್ತಾನ ಹಿಂಗೆ, ಮುಂದ್ ನೋಡಂಗಿಲ್ಲ ಹಿಂಗೆ. ಅವನ ಮ್ಯಾಲ ಅವನ್ ಲವರ್ ಡಬ್ ಬಿದ್ದಿರ್ತಾಳ. ಏ ಗಾಡಿಗಳು ಯಾವ NX ಡೂಕ ಏನೇನು, ಹಾ ಡೌಕ್ KTM standard ಹಚ್ಚಾಕ ಬರ್ತದೆ ನೋಡಿ ನಿನಗೆ, ಕಾಲು ನಿಲಕ್ತಾವ. ಸೊ ಅಂಥ ಗಾಡಿಗಳು ಬಂದವು. ಅವಾಗಿನ ಕಾಲದಾಗ 90 95ರಾಗ ಅಂಥ ಗಾಡಿ ಮೇಲೆ ಅವಾಗಿನ ಹೆಣ್ಮಕ್ಳು ಏಟ ನಯಾ ನಾಜುಗಲೆ ಕುಂಡಿರ್ತಾರಂದ್ರ ಅಡ್ಡ ಕಾಲು ಇರ್ತದ್ದು, ತಲೆ ಮೇಲೆ ಸೆರಗ್ ಇರ್ತಿತ್ತು. ಸಣ್ಣಂಗೆ ಕಾಲ ಚೇಂಜ್ ಆತ, ಸೆರಗ್ ಹೋತು, ಬಡ್ಡ್ಯಾಗ ಕೈ ಹೋತು. ಹಿಂಗೆ ಹೆಂಗ್ ಗಂಡ ಹಿಡಿತಾರ ಗೈಚಿ, ಮತ್ತೆ ದಡಿಕೆ ಬಂದು ಅಂದ್ರೆ ಹೊಂಕಳದಾಗ ಬಳ್ಳ ಹಾಕಿ ಗ್ರಿಪ್ ಇಡ್ತಾರ ಹಿಂಗ. ಈಗ ಅದು ಹೋಗೈತಿ, ಹಿಂಗ್ ಡಬ್ಬ ಬೀಳತ್ತದಲ್ಲ. ದೇವರಾನಿಗೆ ಇನ್ನೊಂದು ತೊಡಸ್ ಇಂಥ ಕಾಲು ಬರ್ತೈತಿ, ಹೆಣ್ಮಕ್ಳು ಚೆಂಡ ಟೈರ್ದ ಹಾಕೋದ ದರ ದರ ಎಳ್ಕೊಂಡು ಹೋಗ್ಬಿಡ್ತಾನತ್ತ. ಸೊ ಕಾಲು ಭಾಳ ಚೇಂಜ್ ಆಗತೈತಿ ಬರ್ತಾ ಬರ್ತಾ ಬರ್ತಾ. ಸೋಷಿಯಲ್ ಮೀಡಿಯಾದಿಂದ ಆದಷ್ಟು ದೂರ ಇರುತ್ತೆ ಹೇಳಕ್ ಇಷ್ಟಪಡ್ತೀನಿ ರೀ. ನಿಮ್ಮ ಊರಿಗೆ ಬಂದು ಭಾಳ ಖುಷಿ ಆಯ್ತು. RCB dialogue ಅವಾಗ ಹೇಳಿ ಅಮ್ಮಮ್ಮ, ನೀ ಕೇಳಿಲ್ಲ.
ಅಲ್ಲಿ ಬಿಡು ದಗದಲ್ಲಿ ನಿಮ್ಮ ಸುಮ್ಮನೆ ನಾವ ನಾವ ನಮ್ಮನೆ ಮಧ್ಯದ ಕಪ್ಪಿಸ್ತಾವ ಇಲ್ಲಿ. ಹೊರಗಿನ ಬಂದ್ ಮೈಂದ್ ಬಂದ್ರೆ ನೀವೇನು ಬಿಡು ಮಕ್ಕಳಲ್ಲ. ಆ ಕಡೆ ಎಲ್ಲ ದೊಡ್ಡ ದೊಡ್ಡ ನಡೆಯಂಗಿಲ್ಲ ಇಲ್ಲಿ. ನಾವು ನಾವ ಕಪ್ಪಿಸ್ತೇವೆ ಮಾಮ ಪಾಮ ಅಂತೇಳಿ ಹಿಂಗೆ ಒದ್ರಾವ್ರ ನೀವು ನಡಕ್ ನಡಕ ಗಜಮ ಅಂತ ನೀ ಗಜಮ್ ನಿಲ್ಲಂತಿ. ಏ ದಗದಲ್ಲ ಬಿಡು ಮಾಮ ಬರ್ರಿ. ಆಗಿದ್ದಾಗಿತ್ತು. ಇಂಥದ ಪ್ರೀತಿ ಪ್ರೋತ್ಸಾಹ ಯಾವ ಲೆವೆಲ್ಗೆ ಪ್ರೀತಿ ಸಿಕ್ಕೈತಪ್ಪ ಅಂದ್ರೆ ಎಲ್ಲ ಯೂಟ್ಯೂಬರ್ಸ್ ಗೊತ್ತಿಲ್ಲ ನನಗೆ. ಎಂಥ ಪ್ರೀತಿ ಸಿಕ್ಕೈತೆ ಅಂದ್ರೆ ಮೈನೆ ಒಂದು ಜಾತ್ರೆಯಾಗ ಹೊಂಟೀನಿ, ದೊಡ್ಡ ರಶ್ ಇತ್ತು. ಗುಟ್ಕಾ ತಿನ್ನು ಚಟ ಚಂಡ್ ಹೊರ ಹಾಕಿನಿ. ಇಟ ಸಣ್ಣ ಹುಡುಗ ನೋಡಿ, ಏ ಲಪಂಗ ರಾಜ ಸುಳಿ ಮಗ ಬಂದು ಬರ್ರಿ. ಆ ಊರಿಗೆ ಹೋದ ಪೆಟ್ಟಕ ಸುಳಿ ಮಗ ಅಂತ ನಾವು ಏನ್ ಏನ್ ಹೇಳೋದು? ಇಂಥದ ಪ್ರೀತಿ ಪ್ರೋತ್ಸಾಹ ಎಲ್ಲ ಕಲಾವಿದ್ರ ಮ್ಯಾಗ ಇರ್ಲಿ. RCB dialogue 4 ವರ್ಷ ಹಿಂದೆ ಹೇಳಿನಿ, ಅದು ಹಳಿ ಡೈಲಾಗ ಹೇಳ. ಹ್ಞೂ ಹೇಳ, ಹ್ಞೂ ಹೇಳ. ಡೈಲಾಗ್ ಹೆಂಗದಂದ್ರೆ ಮಂದಿ ಮೇಲೆ ಪ್ರಯೋಗ ಮಾಡಬಾರ್ದು ಅಷ್ಟೇ ಹೇಳಕ್ ಇಷ್ಟಪಡ್ತೀನಿ ನಾನು. ಹೇಳ. 3 ವರ್ಷ ಆಯ್ತು ನಿಮ್ಮ ಅಕ್ಕ ಲವ್ ಮಾಡಕೈತಿ. ಈಗ ಹೇಳತ್ತೀನಿ ನಿನ್ ಮುಂದೆ. 14 ವರ್ಷ ಆದ ನಮ್ಮ ಟೀಮ್ ಕಪ್ಪ ಗೆದ್ದಿಲ್ಲ. ಟೀಮ ಬಿಟ್ಟಿಲ್ಲ ನಿಮ್ಮ ಅಕ್ಕನ ಬಿಡ್ತಾನ. ಮುಂದಿನ ವರ್ಷ ರಾತ್ರಿ ನಮ್ಮ ಟೀಮ್ ಕಪ್ ಗೆದ್ದೈತಿ, ಬೆಳಿಗ್ಗೆ ಎದ್ದು ನಿಮ್ಮ ಅಕ್ಕನ ಓದ್ ಬಿಡ್ತಾನ. ಏನು ಮಾಡ್ಕೋತಿ ಮಾಡ್ಕೋ ಬದ್ಮಾಸ್ ಹಿಡಿಸಿ ಮಗನ. ಸೊ ಮತ್ತೊಂದ್ ಸಲ ಹುರುಪ್ ಬಿಡ್ರಿ, ಮುಂದಿನ ಸಲ ಮತ್ತೆ ಕಪ್ಪ. ಜೈ RCB. Okay, thank you.
Okay, ಧನ್ಯವಾದ ಅಂತ ಹೇಳ್ತಾ ಈಗ ಬನ್ನಿ ಸಂಗೊಳ್ಳಿ ರಾಯಣ್ಣ ಅವರ ಒಂದು ಗೀತೆ.